ಇನ್ನು ಅಂಕೋಲಾದ ಶಿರೂರಿನಲ್ಲಿ ಆಗಿರುವಂತಹ ಗುಡ್ಡ ಕುಸಿತ ಈಗ ತಾನೇ ನೀವು ರಿಪೋರ್ಟ್ ಅಲ್ಲಿ ನೋಡ್ತಾ ಇದ್ರಲ್ಲ, ಸಾವಿನ ಸಂಖ್ಯೆ ಬಹಳ ಹೆಚ್ಚಾಗ್ಬೋದಾ ಅಂತ ಚಾನ್ಸಸ್ ಕೂಡ ಇದೆ. ಯಾಕಂತಂದ್ರೆ ಅಂದಾಜೇ ಇಲ್ಲ ಅಲ್ಲಿ ಯಾರಿಗೂ, ಎಷ್ಟು ಮಂದಿ ಇದ್ರು, ಇನ್ನೂ ಅವರಿಲ್ಲ ಇವರಿಲ್ಲ, ಅವ್ರ ನಾಪತ್ತೆ ಅಂತ ಹೇಳ್ಕೊಂಡು ಈಗ ಬಹಳಷ್ಟು ಮಾಹಿತಿ ಲಭ್ಯ ಆಗ್ತಾ ಇದೆ. ಬೆಳಗ್ಗೆ ಸುಮಾರು ಎಂಟು ಮೂವತ್ತರ ಹೊತ್ತಿಗೆ ಗುಡ್ಡ ಕುಸಿತ ಆಗಿದೆ. ಹೆದ್ದಾರಿಯ ಒಂದು ಟೀ ಅಂಗಡಿ ಬಳಿ ಲಾರಿ ಟ್ಯಾಂಕರ್ ನಿಂತಿತ್ತು. ಲಾರಿ ಹಾಗೆ ಟ್ಯಾಂಕರ್ ಅನ್ನ ನಿಲ್ಲಿಸಿ ಟೀ ಕುಡಿತಾ ಇದ್ರಂತೆ. ಈ ಸಂದರ್ಭದಲ್ಲಿ ಆ ಗುಡ್ಡ ಕುಸಿತ ಆಗಿದೆ. ಈಗ ಲಾರಿ ನಿಲ್ಸ್ಕೊಂಡವರು, ಟ್ಯಾಂಕರ್ ನಿಲ್ಸ್ಕೊಂಡವರು ಅವ್ರು ಕೊಚ್ಕೊಂಡು ಹೋಗಿದ್ದಾರೆ. ಟೀ ಅಂಗಡಿಲೂ ಕೆಲವರು ಇದ್ರು, ಅವರು ಕೊಚ್ಕೊಂಡು ಹೋಗಿರುವಂತ ಶಂಕೆ ಇದೆ. ಎರಡು ಗ್ಯಾಸ್ ಟ್ಯಾಂಕರ್ ನೀರಿನಲ್ಲಿ ಮುಳುಗಿದೆ ಅಂತಾನೂ ಕೂಡ ಕೆಲವರು ಹೇಳ್ತಾ ಇದ್ದಾರೆ. ಹೀಗಾಗಿ ಎಂಟರಿಂದ ಹತ್ತು ಜನ ಇದ್ದ ಬಗ್ಗೆ ಸ್ಥಳೀಯರು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಗುಡ್ಡ ಕುಸಿತದಿಂದ ಕೊಚ್ಚೋಗಿರುವಂತವ್ರು ಎಂಟು ಮಂದಿ ಹತ್ತು ಮಂದಿ ಅಂತಾನೂ ಹೇಳಲಾಗ್ತಾ ಇದೆ. ಆಮೇಲೆ ಮೂರು ಮನೆಗಳು ಕೂಡ ಕೊಚ್ಕೊಂಡು ಹೋಗಿದೆ. ಹೀಗಾಗಿ ಈ ಸಾವಿನ ಸಂಖ್ಯೆ ಬಹಳ ಹೆಚ್ಚಾಗ್ಬೋದಾ ಅಂತ ಚಾನ್ಸಸ್ ಇದೆ. ಬಹಳ ದುರಂತದ ಸಂಗತಿ. ಒಂದು ಗ್ಯಾಸ್ ಟ್ಯಾಂಕರ್ ಅಲ್ಲಿ ಕೊಚ್ಕೊಂಡು ಹೋಗ್ತಾ ಇರುವಂಥದ್ದನ್ನ ನೋಡ್ತಾ ಇದ್ವಿ. ಮತ್ತೊಂದು ಟ್ಯಾಂಕರು ಕೂಡ ಹೋಗಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ಘಟನಾ ಸ್ಥಳದಲ್ಲಿ ಮತ್ತೊಂದು ವೆಹಿಕಲ್ ಕೂಡ ನಿಂತಿದೆ. ಹಾಗಾಗಿ ಅದ್ರ ಚಾಲಕ ಮತ್ತೆ ಕ್ಲೀನರ್ ಅವರೆಲ್ಲಿ ಅನ್ನುವಂಥದ್ದು ಕೂಡ ಪತ್ತೆ ಹಚ್ಚೋ ಕಾರ್ಯ ಆಗ್ತಾ ಇದೆ. ನೋಡಿ, ಇಲ್ಲಿ ಇಲ್ಲಿ ಇನ್ನೊಂದು ಟ್ಯಾಂಕರ್ ನಿಂತಿರುವಂಥದ್ದು ನೋಡ್ತಾ ಇದ್ದೀವಿ. ಒಂದು ಟ್ಯಾಂಕರ್ ಅದು ಟೀ ಅಂಗಡಿ ಪಕ್ಕದಲ್ಲೇ ನಿಲ್ಸಿದ್ರು, ಅದು ಕೊಚ್ಕೊಂಡು ಹೋಗಿದೆ. ಮತ್ತೊಂದು ಟ್ಯಾಂಕರ್ ಜಸ್ಟ್ ಮಿಸ್ ಆಗಿರುವಂಥದ್ದು ಇದು ಇನ್ನೊಂದು ಟ್ಯಾಂಕರ್. ಯಾಕಂದರೆ ಈ ಅನಾ ಬಟ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ದೊಡ್ಡ ದುರಂತನೇ. ಆಮೇಲೆ